ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಹತ್ತನೇ ತರಗತಿ ಪದ್ಯ ಗುರಿ, ಇದನ್ನು ಬರೆದವರು ಎಂ ಗೋಪಾಲಕೃಷ್ಣ ಅಡಿಗ. ಈ ಪದ್ಯಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಎಂ ಗೋಪಾಲಕೃಷ್ಣ ಅಡಿಗ ಅವರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೋಗೇರಿ ಎಂಬಲ್ಲಿ ಜನಿಸಿದರು. ಕನ್ನಡ ಸಾಹಿತ್ಯವು ನವೋದಯದಿಂದ ನವ್ಯದ ಹಾದಿಯನ್ನು ಹಿಡಿಯುತ್ತಿದ್ದ ಕಾಲದಲ್ಲಿ ಅಡಿಗರು ನವ್ಯ ಪ್ರಕಾರದ ಪ್ರಸಿದ್ಧ ಕವಿಗಳಾಗುತ್ತಾ ಬೆಳೆದವರು. ಕುವೆಂಪು, ಪೋತಿನ ಅಂದರೆ ಪೋತಿ ನರಸಿಂಹಾಚಾರ್ಯ ಅಂತ, ಬೇಂದ್ರೆಯಂತಹ ಹಿರಿಯ ಕವಿಗಳ ಸಾಲಲ್ಲಿ ಗುರುತಿಸಿಕೊಂಡವರು. ಶ್ರೀಯುತರ ಕೃತಿಗಳೆಂದರೆ ಭಾವತರಂಗ, ಚಂಡಮದ್ದಳೆ, ಭೂಮಿಗೀತ, ನಡೆದು ಬಂದ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಅನಾಥೆ, ಆಕಾಶದೀಪ ಎಂಬ ಎರಡು ಕಾದಂಬರಿಗಳನ್ನು ಅಡಿಗರು ರಚಿಸಿದ್ದಾರೆ. ಇವರ ಸಮಗ್ರ ಗದ್ಯವು ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯಾಗಿದೆ. ಅಡಿಗರಿಗೆ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇರಳದ ಕುಮಾರನ್ ಆಶಾನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್ ಪ್ರಶಸ್ತಿಗಳು ದೊರೆತಿವೆ. ಇವರು ಧರ್ಮಸ್ಥಳದಲ್ಲಿ ನಡೆದ ಐವತ್ತೊಂದನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅಡಿಗರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಿಧನರಾದರು. ಇಷ್ಟು ಕವಿಕಾರರ ಪರಿಚಯವನ್ನು ನೀವು ಪರೀಕ್ಷೆಯಲ್ಲಿ ಕೇಳಿದರೆ ಬರೆಯಬೇಕು ಮಕ್ಕಳೇ. ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಕೃತಿಕಾರ ಪರಿಚಯವನ್ನು ವಾಕ್ಯದ ರೂಪದಲ್ಲಿ ಕೇಳ್ತಾರೆ, ನೀವು ಬರೀರಿ. ಅವರ ಸಮಗ್ರ ಕಾವ್ಯದಿಂದ ಆರಿಸಲಾಗಿದೆ. ಯಾವುದಪ್ಪ ಅಂದರೆ ಗುರಿ ಎಂಬ ಪದ್ಯವನ್ನು ಅವರ ಅಂದರೆ ಗೋಪಾಲಕೃಷ್ಣ ಅಡಿಗರವರ ಸಮಗ್ರ ಕಾವ್ಯದಿಂದ ಆರಿಸಲಾಗಿದೆ. ಇಷ್ಟು ಮಕ್ಕಳೇ ಕೃತಿಕಾರರ ಪರಿಚಯವಾಗಿದೆ. ಅಭ್ಯಾಸ ಪದಗಳ ಅರ್ಥ. ಅಂಬುಜ ಅಂದರೆ ತಾವರೆ, ಅಂಬು ಅಂದರೆ ನೀರು, ಜ ಅಂದರೆ ಜನಿಸಿದ್ದು, ಅಂಬುಜ ಅಂದರೆ ತಾವರೆ. ಆಳ್ವೆಸ ಅಂದರೆ ಆಳಿನ ಕೆಲಸ, ಆಳ್ ಪ್ಲಸ್ ಬೆಸ ಈಕ್ವಲ್ಸ್ ಆಳ್ವೆಸ, ಆದೇಶ ಸಂಧಿ. ಒಳ್ದಾರಿ ಒಳ್ಳೆಯ ದಾರಿ, ತಿರಿ ಅಂದರೆ ಇದು ತದ್ಭವ ಪದ, ಭೂಮಿ ಸ್ಥಿರ ಇದು ತತ್ಸಮ ಪದ, ಪೆರತು ಅಂದರೆ ಬೇರೆ, ಬಾಂದಳ ಅಂದರೆ ಆಕಾಶ, ಮೆಸುಪ ಅಂದರೆ ಹೊಳೆಯುವ, ಸುರಪುರ ಅಂದರೆ ದೇವಲೋಕ, ಅಳಿಯಾಸೆ ಅಂದರೆ ಕೀಳಾಸೆ, ಈಡೇರದ ಆಸೆ, ಬೆಸನ ತದ್ಭವ ಪದ, ವ್ಯಸನ ತತ್ಸಮ ಪದ, ಬೆಸನ ಅಂದರೆ ಕೆಲಸ, ಗೈಮೆ ಅಂದರೆ ದುಡಿಮೆ, ನನೆ ಕೊನೆ ಅಂದರೆ ಅರಳಿರುವ ಮಗ್ಗು, ಬಸ ಅಂದರೆ ತದ್ಭವ ಪದ, ವಶ ಅಂದರೆ ತತ್ಸಮ ಪದ, ಮಸಗು ಅಂದರೆ ವಿಜೃಂಭಿಸು, ಲಾಂಛನ ಅಂದರೆ ಗುರುತು ಚಿಹ್ನೆ, ಒನಲು ಅಂದರೆ ಪ್ರವಾಹ, ಹರಿವ ಹೊಳೆ. ನೆಕ್ಸ್ಟ್ ಪ್ರಶ್ನೆಗಳು. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಪೂರ್ಣಗೊಳಿಸಿರಿ. ಒಂದನೆಯದು, ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಇರಬೇಕು. ಏನಿರಬೇಕಾಗಾದರೆ ಉತ್ತರ ಗುರಿ. ಉತ್ತರ ಗುರಿ, ಗುರಿಯನ್ನು ಟಿಕ್ ಮಾಡ್ಕೊಳ್ಳಿ ಇಲ್ಲಿ. ಎರಡನೇದು, ಜೀವನದಲ್ಲಿ ಗಾಳಿ ಬಂದೆಡೆ ತಿರುಗುವುದು ಡ್ಯಾಶ್. ಉತ್ತರ ಏಡಿತನ.
ಮೂರನೆಯದು, ಅಡಿಗರಿಗೆ ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನು ಡ್ಯಾಶ್ ರಾಜ್ಯ ನೀಡಿತು. ಉತ್ತರ ಆಯ್ಕೆಯಲ್ಲಿ ಈ ಇದೆ ನೋಡಿ, ಮಧ್ಯಪ್ರದೇಶ. ನಾಲ್ಕನೆಯದು, ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ. ಇದಕ್ಕೆ ಉತ್ತರ ಆಯ್ಕೆ ಇ ಇದೆ ನೋಡಿ, ಕರ್ಮಧಾರಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಉತ್ತರ, ನಮ್ಮ ಧ್ಯೇಯವು ಸಾರ್ಥಕವಾಗಬೇಕಾದರೆ ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು. ಎರಡನೇ ಪ್ರಶ್ನೆ, ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ಉತ್ತರ, ಜೀವನದಲ್ಲಿ ಗುರಿಯನ್ನು ಹೊಂದಿದ್ದರೆ ನಮ್ಮ ದುಡಿಮೆಯ ಹೂವು ಫಲಿಸುವುದು. ಮೂರನೇ ಪ್ರಶ್ನೆ, ಅಡಿಗರ ಪ್ರಕಾರ ಪೌರುಷದ ಬಾ ಬಾಳ್ವೆ ಯಾವುದು? ಉತ್ತರ, ಅಡಿಗರ ಪ್ರಕಾರ ಹಿಡಿದ ಒಳ್ದಾರಿಯಲ್ಲಿ ಕೊನೆಯವರೆಗೂ ಜೀವನ ನಡೆಸುವುದೇ ಪೌರುಷದ ಬಾಳ್ವೆ. ನಾಲ್ಕನೇ ಪ್ರಶ್ನೆ, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಉತ್ತರ, ಬದುಕಿನಲ್ಲಿ ಒಂದೇ ಹೆಗ್ಗುರಿಯನ್ನು ಇಟ್ಟುಕೊಂಡು ಅದನ್ನು ಸಾಧಿಸುವುದಕ್ಕೆ ಹಗಲಿರುಳು ಹೋರಾಡಬೇಕೆಂದು ಅಡಿಗರು ಹೇಳುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ನಮ್ಮ ಜೀವನ ಕೆಸರಿನ ಕಮಲದಂತಿರಬೇಕು ಏಕೆ? ಉತ್ತರ, ಕಮಲ ಕೆಸರಿನಲ್ಲಿಯೇ ಹುಟ್ಟಿದ್ದರೂ ಮೇಲೆ ಬಾಂದಳವನ್ನು ನೋಡಿ ಸೂರ್ಯನ ಕಿರಣಗಳಿಗೆ ಅರಳಿ ದೇವರ ಮಡಿಸೇರಿ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತದೆ. ಹಾಗೆ ಮಾನವನು ತನ್ನ ಕೀಳರಿಮೆಯನ್ನು ತೊರೆದು ಜೀವನದ ಧ್ಯೇಯವನ್ನು ಸಾಧಿಸಲು ನಗುತ್ತಾ ಮುನ್ನುಗ್ಗಿದಾಗ ಜೀವನದ ಸಾರ್ಥಕತೆಯನ್ನು ಪಡೆದು ತಾವರೆಯಂತೆ ವಿಜೃಂಭಿಸಬಹುದು. ಎರಡನೇ ಪ್ರಶ್ನೆ, ಅಡಿಗರು ಯಾವುದನ್ನು ಏಡಿತನ ಹಾಗೂ ಹೆಣ್ತನ ಎಂದು ಕರೆದಿದ್ದಾರೆ? ಉತ್ತರ, ಗಾಳಿ ಬಂದೆಡೆ ತಿರುಗುವುದು ಏಡಿತನ ಹಾಗೂ ದಾಳಿ ಬಂದೊಡೆ ಧೈರ್ಯದಿಂದ ಎದುರಿಸದೆ ಶರಣಾಗುವುದು ಹೆಣ್ತನವಾಗುತ್ತದೆ ಎಂದು ಅಡಿಗರು ತಿಳಿಸಿದ್ದಾರೆ. ಮೂರನೇ ಪ್ರಶ್ನೆ, ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು ಏಕೆ? ಉತ್ತರ, ಬದುಕಿನಲ್ಲಿ ಒಂದೇ ಹೆಗ್ಗುರಿಯನ್ನು ಇಟ್ಟುಕೊಂಡು ಮೊದಲು ಅದನ್ನು ತಲುಪಬೇಕು. ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆ ಮನಸ್ಸು ಕೊಟ್ಟಾಗ ಏಕಾಗ್ರತೆ ತಪ್ಪಿ ಮನಸ್ಸು ಚಂಚಲವಾಗಿ ಗುರಿಯನ್ನು ತಲುಪಲು ಅಸಾಧ್ಯವಾಗುತ್ತದೆ. ಆದ್ದರಿಂದ ಬದುಕಿನಲ್ಲಿ ಒಂದೇ ಹೆಗ್ಗುರಿಯನ್ನು ಹೊಂದಬೇಕು. ನಾಲ್ಕನೇ ಪ್ರಶ್ನೆ, ಜೀವನದಲ್ಲಿ ಒಂದೇ ಗುರಿ ಇರಬೇಕು ಎಂಬುದಕ್ಕೆ ಅಡಿಗರು ನೀಡುವ ನಿದರ್ಶನಗಳು ಯಾವುವು? ಉತ್ತರ, ಒಂದು ಬಾಣಕ್ಕೆ ಒಂದೇ ಗುರಿ, ಒಂದೇ ದೇಹಕ್ಕೆ ಒಂದೇ ಆತ್ಮ ಇರುವಂತೆ ನಾವು ನಮ್ಮ ಜೀವನದಲ್ಲಿ ಒಂದೇ ಗುರಿಯನ್ನು ಇಟ್ಟುಕೊಂಡು ಅದನ್ನು ಸಾಧಿಸಲು ಹಗಲಿರುಳು ಹೋರಾಡಬೇಕು ಎಂಬುದಕ್ಕೆ ಕವಿ ಅಡಿಗರು ಬಾಣಕ್ಕಿರುವ ಗುರಿ ಹಾಗೂ ದೇಹದೊಳಗಿರುವ ಆತ್ಮದ ನಿದರ್ಶನಗಳನ್ನು ನೀಡಿದ್ದಾರೆ. ಮೇನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಒಂದನೇ ಪ್ರಶ್ನೆ, ನರನ ಜೀವನದ ಗುರಿ ಯಾವುದಾಗಿರಬೇಕೆಂದು ಅಡಿಗರು ಆಶಿಸಿದ್ದಾರೆ? ಉತ್ತರ, ಬದುಕಿಗೊಂದು ನಿಶ್ಚಿತ ಗುರಿ ಇರಬೇಕು. ಅದನ್ನು ಸಾಧಿಸುವುದಕ್ಕಾಗಿ ಹಗಲಿರುಳು ಶ್ರಮಿಸಬೇಕು. ಗುರಿ ಸಾಧನೆಯ ಮಾರ್ಗದಲ್ಲಿ ಹಲವಾರು ತೊಂದರೆಗಳು ಎದುರಾಗಬಹುದು. ಅವುಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಿ ಮುಂದೆ ಸಾಗಬೇಕು. ಒಂದು ಬಾಣಕ್ಕೆ ಗುರಿ ಒಂದೇ, ದೇಹಕ್ಕೆ ಆತ್ಮ ಒಂದೇ ಇರುವಂತೆ ನಮ್ಮ ಜೀವನಕ್ಕೂ ಒಂದೇ ಗುರಿ ಇರಬೇಕು. ಸ್ವಾರ್ಥವನ್ನು ತ್ಯಜಿಸಿ ದೇಶದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಪರರ ಹಿತಕ್ಕೆ, ನೊಂದವರ ಬದುಕಿಗೆ ಸಹಾಯ ಮಾಡುವುದು ನರನ ಜೀವನದ ಗುರಿಯಾಗಬೇಕೆಂದು ಅಡಿಗರು ಆಶಿಸಿದ್ದಾರೆ. ಎರಡನೇ ಪ್ರಶ್ನೆ, ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕವಾಗುತ್ತದೆ? ಉತ್ತರ, ಜೀವನದಲ್ಲಿ ಒಂದೇ ಒಂದು ಗುರಿಯನ್ನು ಇಟ್ಟುಕೊಂಡು ಅದಕ್ಕಾಗಿ ಹಗಲಿರುಳು ಹೋರಾಡಬೇಕು. ಆದರೆ ಸ್ವಾರ್ಥಿಗಳಾಗಬಾರದು. ಇತರ ಜೀವಿಗಳನ್ನು ಬಳಲಿಸಬಾರದು. ಪ್ರತಿಯೊಬ್ಬ ಮಾನವನಲ್ಲಿ ದೈವತ್ವವನ್ನು, ಭೂಮಿಯಲ್ಲಿ ಸ್ವರ್ಗವನ್ನು ಕಾಣುತ್ತಾ ಪರಹಿತಕ್ಕಾಗಿ ಶ್ರಮಿಸಬೇಕು. ಇದುವೇ ಮನುಷ್ಯ ಜೀವನ. ಕಮಲ ಕೆಸರಿನಲ್ಲಿಯೇ ಹುಟ್ಟಿದ್ದರೂ ಮೇಲೆ ಬಾಂದಳವನ್ನು, ಬಾಂದಳ ಅಂದರೆ ಆಕಾಶ, ನೋಡಿ ಸೂರ್ಯನ ಕಿರಣಗಳಿಗೆ ಅರಳಿ ದೇವರ ಮುಡಿ ಸೇರಿ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತದೆ. ಹಾಗೆ ಮಾನವನು ತನ್ನ ಕೀಳರಿಮೆಯನ್ನು ತೊರೆದು ಜೀವನ ಧ್ಯೇಯವನ್ನು ಸಾಧಿಸಲು ನಗುತ್ತಾ ಮುನ್ನುಗ್ಗಿದಾಗ ಜೀವನ ಸಾರ್ಥಕವಾಗುತ್ತದೆ ಎಂದು ಕವಿ ಅಡಿಗರು ಹೇಳುತ್ತಾರೆ. ಮೂರನೇ ಪ್ರಶ್ನೆ, ಗುರಿ ಪದ್ಯದ ಸಾರಾಂಶ ಬರೆಯಿರಿ. ಅಂದರೆ ಗುರಿ ಪೊಯಮ್ ಸಮ್ಮರಿ ಬರೀಬೇಕು ನೀವು. ಉತ್ತರ, ಜೀವನಕ್ಕೆ ಒಂದು ಉತ್ತಮವಾದ ಗುರಿ ಇರಬೇಕು. ಆಗ ಜೀವನ ಸಾರ್ಥಕತೆ ಹೊಂದುತ್ತದೆ. ಕಮಲ ಕೆಸರಿನೊಳಗೆ ಹುಟ್ಟಿದ್ದರೂ ದೇವರ ಮುಡಿ ಸೇರಿ ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ರವಿಕಿರಣಗಳಿಗೆ ಮೆರೆದಾಡಿ ವಿಜೃಂಭಿಸುತ್ತದೆ. ಅದೇ ರೀತಿ ನಾವು ಶ್ರೇಷ್ಠವಾದ ಗುರಿಯನ್ನು ತಲುಪಿ ಸಾರ್ಥಕತೆಯನ್ನು ಹೊಂದಬೇಕು. ಗುರಿಯನ್ನು ತಲುಪುವಾಗ ಯಾವುದೇ ಅಡಚಣೆಗಳು, ತೊಂದರೆಗಳು ಎದುರಾದಾಗ ಅವುಗಳಿಗೆ ಹೆದರುವ ಹೇಡಿತನವನ್ನು, ಹೆಣ್ತನವನ್ನು ತೋರಬಾರದು. ಹಿಡಿದ ದಾರಿಯಲ್ಲಿ ಗುರಿಯನ್ನು ತಲುಪಲು ಪೌರುಷದಿಂದ ಮುನ್ನಡೆಯಬೇಕು. ಒಂದು ಬಾಣಕ್ಕೆ ಒಂದೇ ಗುರಿ, ಒಂದು ದೇಹಕ್ಕೆ ಒಂದೇ ಆತ್ಮ ಇರುತ್ತದೆ. ಆದ್ದರಿಂದ ನಮ್ಮ ಜೀವನಕ್ಕೇಕೆ ಹಲವು ಸಾಧ್ಯಗಳು ಅಂತ ಕ್ವಶನ್ ಮಾಡಿದ್ದಾರೆ ನೋಡಿ ಕವಿ. ಒಂದೇ ಗುರಿಯನ್ನು ಇಟ್ಟುಕೊಂಡು ಅದನ್ನು ಸಾಧಿಸುವುದಕ್ಕೆ ಹಗಲಿರುಳು ಹೋರಾಡಬೇಕು. ನರನೊಳಗೆ ನಾರಾಯಣನ ರೂಪ, ಭೂಮಿಯಲ್ಲಿ ಸ್ವರ್ಗವನ್ನು ಕಾಣುತ್ತಾ ಪರಹಿತ ಕಾರ್ಯ ಮಾಡುತ್ತಾ ಜೀವನ ನಡೆಸಬೇಕು. ಆಗ ಮನುಷ್ಯ ಜೀವನ ಸಾರ್ಥಕವಾಗುತ್ತದೆ. ಜೀವನದಲ್ಲಿ ಸ್ವಾರ್ಥ ತುಂಬಿದ ಗುರಿಯನ್ನು ಹೊಂದಿದರೆ ಅದು ನಮಗೆ ಅಪಕೀರ್ತಿಯನ್ನು ತರುತ್ತದೆ ಎಂಬುದು ಗುರಿ ಪದ್ಯದ ಸಾರಾಂಶವಾಗಿದೆ. ಮುಂದಿನ ಮೈನು ಸಂದರ್ಭದೊಡನೆ ವಿವರಿಸಿ. ಒಂದನೇ ಪ್ರಶ್ನೆ, ದಾಟಿ ಬಂದೊಡೆ ಶರಣೆಂಬ ಹೆಣ್ತನವು. ಹೇಳಿಕೆ. ಪ್ರಸ್ತುತ ಈ ಸಾಲನ್ನು ಎಂ ಗೋಪಾಲಕೃಷ್ಣ ಅಡಿಗರು ಬರೆದ ಗುರಿ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಆಕರ ಗ್ರಂಥ, ಸಮಗ್ರ ಕಾವ್ಯ, ಸಂದರ್ಭ. ಜೀವನದಲ್ಲಿ ಗುರಿಯನ್ನು ಹೊಂದಲು ಧೈರ್ಯ ಸಾಹಸಗಳು ಅಗತ್ಯವೂ ಹೌದು, ಅನಿವಾರ್ಯವೂ ಹೌದು ಎಂದು ಹೇಳುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ. ವಿವರಣೆ: ಒಳ್ಳೆಯ ಕೆಲಸಕ್ಕೆ ನೂರೆಂಟು ವಿಘ್ನಗಳು ಬರಬಹುದು. ಆದರೆ ನಾವು ಹೇಡಿಗಳಾಗಬಾರದು. ಎದುರಿಸಿದಾಗ ಧೈರ್ಯವಾಗಿ ಎದುರಿಸಬೇಕೇ ಹೊರತು ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವನ್ನು ತೋರಬಾರದು. ಎರಡನೇ ಸಂದರ್ಭ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು. ಹೇಳಿಕೆ: ಪ್ರಸ್ತುತ ಈ ಸಾಲನ್ನು ಎಂ ಗೋಪಾಲಕೃಷ್ಣ ಅಡಿಗರು ಬರೆದ ಗುರಿ ಪದ್ಯದಿಂದ ಆರಿಸಲಾಗಿದೆ. ಆಕರ ಗ್ರಂಥ ಸಮಗ್ರ ಕಾವ್ಯ. ಸಂದರ್ಭ: ನಾವು ನಮ್ಮ ಜೀವನದಲ್ಲಿ ಒಂದೇ ಗುರಿಯನ್ನು ಹೊಂದಿ ಅದನ್ನು ಸಾಧಿಸಲು ಹಗಲಿರುಳು ಹೋರಾಡಬೇಕು ಎಂದು ಹೇಳುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ. ವಿವರಣೆ: ಒಂದು ಬಾಣಕ್ಕೆ ಒಂದೇ ಗುರಿ, ಒಂದು ದೇಹಕ್ಕೆ ಒಂದೇ ಆತ್ಮ ಇರುವಂತೆ ನಾವು ನಮ್ಮ ಜೀವನದಲ್ಲಿ ಒಂದೇ ಗುರಿಯನ್ನು ಇಟ್ಟುಕೊಂಡು ಅದನ್ನು ಸಾಧಿಸಲು ಹಗಲಿರುಳು ಹೋರಾಡಬೇಕು. ಜೀವನದಲ್ಲಿ ಹಲವು ಗುರಿಯನ್ನು ಇಟ್ಟುಕೊಂಡರೆ ಮನಸ್ಸು ಚಂಚಲವಾಗಿ ಏಕಾಗ್ರತೆ ತಪ್ಪಿ ಗುರಿಯನ್ನು ತಲುಪಲು ಅಸಾಧ್ಯವಾಗುತ್ತದೆ. ಆದ್ದರಿಂದ ಒಂದು ಜೀವನಕ್ಕೆ ಹಲವು ಸಾಧ್ಯಗಳು ಇರುವುದಿಲ್ಲ. ಮೂರನೇ ಸಂದರ್ಭ, ಪರಹಿತಕ್ಕೆ ಬಳಲುತ್ತಿದುವೇ ಜೀವನ. ಹೇಳಿಕೆ: ಪ್ರಸ್ತುತ ಈ ಸಾಲನ್ನು ಎಂ ಗೋಪಾಲಕೃಷ್ಣ ಅಡಿಗರು ಬರೆದ ಗುರಿ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಆಕರ ಗ್ರಂಥ ಸಮಗ್ರ ಕಾವ್ಯ. ಸಂದರ್ಭ: ಜೀವನದ ಪ್ರಮುಖ ಗುರಿ ಯಾವುದಾಗಿರಬೇಕು ಎಂಬುದನ್ನು ತಿಳಿಸುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ. ವಿವರಣೆ: ಜೀವನದಲ್ಲಿ ಒಂದೇ ಒಂದು ಗುರಿಯನ್ನು ಇಟ್ಟುಕೊಂಡು ಅದಕ್ಕಾಗಿ ಹಗಲಿರುಳು ಹೋರಾಡಬೇಕು. ಆದರೆ ಸ್ವಾರ್ಥಿಗಳಾಗಬಾರದು. ಇತರ ಜೀವಿಗಳನ್ನು ಬಳಲಿಸಬಾರದು. ಪ್ರತಿಯೊಬ್ಬ ಮಾನವನಲ್ಲಿ ದೈವತ್ವವನ್ನು, ಭೂಮಿಯಲ್ಲಿ ಸ್ವರ್ಗವನ್ನು ಕಾಣುತ್ತಾ ಪರಹಿತಕ್ಕಾಗಿ ಶ್ರಮಿಸಬೇಕು. ಇದು ಮನುಷ್ಯ ಜೀವನ ಎಂದು ಕವಿ ಅಡಿಗರು ಹೇಳಿದ್ದಾರೆ. ಎಂಥ ಮಾತು ಗಮನಿಸಿ ವಿದ್ಯಾರ್ಥಿ ಮಿತ್ರರೇ, ಸೋದರರೇ. ಭಾಷಾಭ್ಯಾಸ. ಆಮೇನು ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ. ಒಂದು ಅಳಿಯಾಸೆ ಈಕ್ವಲ್ಸ್ ಅಳಿ ಪ್ಲಸ್ ಆಸೆ ಆಗಮ ಸಂಧಿ. ಎರಡು ದೇಹದೊಳಾತ್ಮ ಈಕ್ವಲ್ಸ್ ದೇಹದೊಳು ಪ್ಲಸ್ ಆತ್ಮ ಲೋಪಸಂಧಿ. ಮೂರು ಜೀವನಕೇಕೆ ಈಕ್ವಲ್ಸ್ ಜೀವನಕ್ಕೆ ಪ್ಲಸ್ ಏಕೆ ಲೋಪಸಂಧಿ. ನಾಲ್ಕು ಹಿಡಿದೊಳ್ದಾರಿ ಈಕ್ವಲ್ಸ್ ಹಿಡಿದ ಪ್ಲಸ್ ಒಳ್ದಾರಿ ಲೋಪಸಂಧಿ. ಐದು ಹಗಲಿರುಳು ಈಕ್ವಲ್ಸ್ ಹಗಲು ಪ್ಲಸ್ ಇರುಳು ಲೋಪಸಂಧಿ. ಆರು ಶರಣೆಂಬೆ ಈಕ್ವಲ್ಸ್ ಶರಣು ಪ್ಲಸ್ ಎಂಬೆ ಲೋಪಸಂಧಿ. ಆಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಒಂದು ಧ್ಯೇಯ, ನಾನು ಉತ್ತಮ ನಾಗರಿಕನಾಗಬೇಕೆನ್ನುವುದು ನನ್ನ ಜೀವನದ ಧ್ಯೇಯವಾಗಿದೆ. ಎರಡು ಇರುಳು, ಹುಣ್ಣಿಮೆಯ ಇರುಳು ಹಾಲು ಚೆಲ್ಲಿದ ಬೆಳದಿಂಗಳಾಗಿರುತ್ತದೆ. ಮೂರು ಹೇಡಿ, ಯುದ್ಧದಲ್ಲಿ ಶತ್ರುಗಳಿಗೆ ಬೆನ್ನು ತೋರಿಸುವುದು ಹೇಡಿತನವಾಗುತ್ತದೆ. ನಾಲ್ಕು ಪರಹಿತ ಪರಹಿತ ಕಾರ್ಯ ಮಾಡುವುದರಿಂದ ಮನಸ್ಸು ಪ್ರಸನ್ನವಾಗುತ್ತದೆ. ಐದು ಮೈಸಿರಿ, ಮನುಷ್ಯ ಜೀವನದಲ್ಲಿ ಮೈಸಿರಿಗಿಂತ ಆತ್ಮದ ಸಿರಿ ಬಹಳ ಮುಖ್ಯವಾದದ್ದು. ಆರು ಗೈಮೆ, ದಿನದ ಗೈಮೆಯ ಹೂವು ಫಲಿಸಲು ಜೀವನದಲ್ಲಿ ಗುರಿ ಇರಬೇಕು.
ಈ ರೀತಿ ನೀವು ಸ್ವಂತ ವಾಕ್ಯಗಳನ್ನು ಬರಿಬಹುದು ಅಥವಾ ನಿಮ್ಮದೇ ಆದ ರೀತಿಯಲ್ಲಿ ವಾಕ್ಯಬದ್ಧವಾಗಿ ಅರ್ಥಬದ್ಧವಾಗಿ ಸ್ವಂತ ವಾಕ್ಯಗಳನ್ನು ನೀವು ಬರೀಬಹುದು ಮಕ್ಕಳೇ. ಈ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಆಸೆ ನಿರಾಸೆ, ಪರಹಿತ ಸ್ವಹಿತ, ಇರುಳು ಹಗಲು, ಏಡಿ ವೀರ. ಮಕ್ಕಳೇ, ಚಟುವಟಿಕೆ ಭಾಗದಲ್ಲಿ ಇಲ್ಲಿ ಪದ್ಯ ಭಾಗಗಳನ್ನು ಕಂಠಪಾಠ ಮಾಡಿದಂತೆ ಇದೆ ನೋಡಿ. ಕೆಸರೊಳಿದ್ದರೂ ಡ್ಯಾಶ್ ಸಾರ್ಥಕತೆ, ಒಂದು ಬಾಣಕ್ಕೆ ಡ್ಯಾಶ್ ಹೋರಾಡು ಹಗಲಿರುಳು. ಇವೆರಡು ಸ್ಟ್ಯಾಂಜಗಳನ್ನು ನೀವು ಕಂಠಪಾಠ ಮಾಡಿ ಪರೀಕ್ಷೆಯಲ್ಲಿ ಕೇಳಿದರೆ ಬರಿಬೇಕಾಗ್ತದೆ. ಗಮನಿಸಿ ಕಂಠಪಾಠದ ಪದ್ಯವನ್ನು, ಅಂದರೆ ಮೆಮೊರೈಸೇಷನ್ ಪೊಯಮ್ ಇದು. ಈ ಭಾಗ. ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ, ಮಿಸುಪ ರವಿಕಿರಣಗಳ ಸಿರಿಗೆ ಮೆರೆದಾಡಿ, ಮಸಕವ ಅಂಬುಜದಂತೆ ದೈವದ ಆಳ್ವೆಸೆಗೆ, ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ಇದು ಕಂಠಪಾಠದ ಪದ್ಯವಾಗಿದೆ. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದೊಳಾತ್ಮವು ಎರಡಿರುವುದುಂಟೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ಗುರಿ ಪದ್ಯ ಎಂ ಗೋಪಾಲಕೃಷ್ಣ ಅಡಿಗಾರ್ ಅವರು ಬರೆದಿರುವಂಥದ್ದು. ಈ ಪದ್ಯದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸವನ್ನೆಲ್ಲ ನಾನು ನಿಮಗೆಲ್ಲರಿಗೂ ಸಹ ಅರ್ಥವಾಗುವಂತೆ ತಿಳಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.